ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರಲ್ಲ SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ, 16 ವರ್ಷದಾದ್ಮೇಲೆ ನಮ್ಗೆ RCB ಅನ್ನೋ ಒಂದು ಫ್ರಾಂಚೈಸ್ಗೆ, RCB ಅನ್ನೋ ಅಭಿಮಾನಿಗಳಿಗೆ ಒಂದು ಕಪ್ ನೋಡೋಕೆ ಸಿಗುತ್ತೆ. ಅದು ಒಂದು ವುಮೆನ್ಸ್ ಟೀಮ್ ಕಡೆಯಿಂದ ಒಂದು ಕಪ್ ಬರುತ್ತೆ ಅಂದರೆ ದೇವ್ರಣಗೆ ಕನಸು ಮನಸ್ಸಲ್ಲಿ ಅನ್ಸ್ಕೊಂಡಿರಲಿಲ್ಲ ನಾವು. ಬಟ್ ಫೈನಲಿ 16 ವರ್ಷ ಆದಮೇಲೆ ಒಂದು RCB ಹೆಸರಿಗೆ, RCB ಅಭಿಮಾನಿಗಳಿಗೆ ಒಂದು ಕಪ್ ಅಂತೂ ಸಿಕ್ಕಿದೆ. ಅದು WPL ಅಲ್ಲಿ RCB women's ತಂಡ ಇವತ್ತು ಡೆಲ್ಲಿ ವಿರುದ್ಧ ಫೈನಲ್ನಲ್ಲಿ ಗೆದ್ದು ಕಪ್ನ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. 2008ರಿಂದ ಇಲ್ಲಿವರೆಗೂ ಕೂಡ ಒಂಥರ ನಾಯಿಗಳ ಥರ ಕಾಯ್ಕೊಂಡು ಕೂತಿದ್ವಿ ಅಭಿಮಾನಿಗಳು. RCB ನಮ್ಮದು ಹುಡುಗರಂತೂ ತಂದು ಕೊಡೋಕ್ಕಾಗಲಿಲ್ಲ. ಪ್ರತಿ ಟೈಮಲ್ಲೂ ಕೂಡ ಕೆಲವು ಟೈಮಲ್ಲಿ ಪ್ಲೇ ಆಫ್ಗೆ ಹೋಗ್ತಾ ಇದ್ರು, 3 ಸಾರಿ ಫೈನಲ್ಗೆ ಹೋಗಿದ್ದಾರೆ, ಒಳ್ಳೊಳ್ಳೆ ರನ್ಸ್ಗಳು ಬಂದಿದೆ. ಪ್ರತಿಯೊಬ್ಬರು ಎಷ್ಟು ಚೆನ್ನಾಗಿ ಆಡಿದ್ರು ಕೂಡ ಎಲ್ಲೋ ಒಂದು ಕಡೆಗೆ ಅದೊಂದು ಫೇಲ್ಯೂರ್ ಆಗೋದು ಅಥವಾ ಮೈನಸ್ ಕಾಣಿಸೋದು. ಬಟ್ ಈ ಬಾರಿ ಅದು ವುಮೆನ್ಸ್ ಪ್ರೀಮಿಯರ್ ಲೀಗಲ್ಲಿ ಸಖತ್ತಾಗಿ ಪ್ರತಿಯೊಂದು ಇದರಲ್ಲೂ ಕೂಡ ಡಿಪಾರ್ಟ್ಮೆಂಟಲ್ಲೂ ಕೂಡ ಬ್ಯಾಲೆನ್ಸ್ ಆಗಿತ್ತು ಅಂತಲೇ ಹೇಳ್ಬೋದು ಟೀಮು. ಬಟ್ ಇವತ್ತಿನ ಮ್ಯಾಚಲ್ಲೂ ಕೂಡ ರೆಸ್ಪಾನ್ಸಿಬಿಲಿಟಿ ಜೊತೆಗೆ ಎಲ್ಲಿ ಕೂಡ ನಾವು ಈ ಒಂದು ಸೀಸನ್ನ ಗೆಲ್ಲೇಬೇಕು ಅನ್ನೋ ಒಂದು ಇದರಲ್ಲಿ ಹಠದಲ್ಲಿ ಆಡಿದ್ದು. ಲಾಸ್ಟ್ ಮುಂಬೈ ಮ್ಯಾಚ್ ನೋಡಿದ್ರು ಕೂಡ ಲಾಸ್ಟ್ 3 ಓವರಲ್ಲಿ 18ನೇ ಓವರಲ್ಲಿ ಮ್ಯಾಚ್ ಟರ್ನ್ ಆಗಿರೋದು. ಸೊ ಇಲ್ಲೂ ಕೂಡ ಫಸ್ಟ್ 6 ಓವರ್ ಡೆಲ್ಲಿ ಏನು ಬ್ಯಾಟಿಂಗ್ ಮಾಡ್ತು, ಯಾವ ಮಟ್ಟದಲ್ಲಿ ಹೊಡೆದಿದ್ರು ಅಂತಂದರೆ 60 ಅಂದರೆ 10 ರನ್ ರೇಟ್ ಇತ್ತು, 6 ಓವರ್ಗೆ 60 ರನ್ ಹೊಡೆದಿದ್ರು. 7ನೇ ಓವರಲ್ಲಿ 3 ವಿಕೆಟು ಮೊಲಿನಿಯೋಗೆ, ಸಖತ್ತಾಗಿರೋ ಬೌಲಿಂಗ್. ಈ ಸೀಸನಲ್ಲಿ RCB ಈ ಒಂದು ಕಪ್ ಗೆಲ್ಲೋಕೆ, RCB women's ಈ ಕಪ್ ಗೆಲ್ಲೋಕೆ ಮುಖ್ಯವಾಗಿ ಎಲಿಸೆ ಪೆರ್ರಿ ಅವರು ಜೊತೆಗೆ ಸ್ಪಿನ್ನರ್ಗಳು ಅವರೇ ಈ ಒಂದು ತಂಡನ ಈ ಒಂದು ಮಟ್ಟಕ್ಕೆ ಕಪ್ ಗೆಲ್ಲೋದಕ್ಕೆ ಒಂದು ಸಾಧ್ಯ ಆಗಿದ್ದು. ಇಲ್ಲ ಅಂತಂದರೆ ತುಂಬ ಕಷ್ಟ ಆಗಿರೋದು. ಒಂದು ಬ್ಯಾಲೆನ್ಸ್ ಆಗಿತ್ತು. ನಾವೇನು ಇವಾಗ RCB ಹುಡುಗರ ಟೀಮ್ಗೆಲ್ಲ ಬ್ಯಾಲೆನ್ಸ್ ಆಗಿದೆ, ಸಖತ್ ಬೌಲಿಂಗ್ ಇದೆ ಅಂತ ಹೇಳ್ತೀವಲ್ಲ, ಬಟ್ ಇದು ನಿಜವಾದಂಥ ಒಂದು ಬ್ಯಾಲೆನ್ಸ್ ಟೀಮು. ಪ್ರತಿಯೊಬ್ಬರು ಕೂಡ ಆಲ್ರೌಂಡರ್ ಇದ್ದಾರೆ, ಆಲ್ರೌಂಡಿಂಗ್ ಬ್ಯಾಟಿಂಗು ಕೂಡ ಮಾಡ್ತಾರೆ, ಸ್ಪಿನ್ ಬೌಲಿಂಗ್ ಮಾಡ್ತಾರೆ. ತುಂಬ ಚೆನ್ನಾಗಿ ಒಂದು ಏನು ಹೇಳ್ತೀವಿ ಅಂತಂದರೆ ಸಖತ್ತಾಗಿರೋ ಒಂದು ತಂಡ ಅಂತಲೇ ಹೇಳ್ಬೋದು ಈ ಒಂದು ಸೀಸನ್ದು. ಲಾಸ್ಟ್ ಸೀಸನ್ ಓಕೆ ಚೆನ್ನಾಗಿತ್ತು, ಬಟ್ ಆದರೂ ಕೂಡ ಒಂದು 5 ಮ್ಯಾಚು ಕಂಟಿನ್ಯೂಸ್ ಆಗಿ ಸೋತ್ಕೊಂಡು ಬಂದಿದ್ರು. ಅದಾದಮೇಲೆ ಈ ಸೀಸನ್ ಕಮ್ ಬ್ಯಾಕ್ ಮಾಡಿರೋದು ಸಿಕ್ಕಾಪಟ್ಟೆ ಖುಷಿ ಆಯಿತು. 2008ರಲ್ಲೂ ಕೂಡ ನಮ್ಮ ಒಂದು RCB ತಂಡ ಏನು IPL inauguration season ಇತ್ತು, ಅಲ್ಲೂ ಕೂಡ ಟಾಪ್ ಅಂದರೆ ಬಾಟಮಲ್ಲಿ 2ನೇ ಸ್ಥಾನಕ್ಕೆ ಬಂದಿತ್ತು, ಲಾಸ್ಟಲ್ಲಿ DC ಇತ್ತು. ಸೊ ಈ ಸರಿ ಅದರಲ್ಲೂ ಕೂಡ 2009ನೇ ಸೀಸನಲ್ಲಿ DC ಅಂದರೆ ಡೆಕ್ಕನ್ ಚಾರ್ಜರ್ಸು ಮತ್ತು ರಾಯಲ್ ಚಾಲೆಂಜರ್ಸ್ ಇಬ್ಬರು ಫೈನಲ್ ಬಂದಿದ್ರು. ಇಲ್ಲೂ ಕೂಡ DC but Delhi Capitals but RCB women's ಇಬ್ಬರು ಕೂಡ ಫೈನಲ್ ಬಂದರು. ಅದರಲ್ಲಿ DC ಗೆದ್ದಿತ್ತು, ಅಂದರೆ ಡೆಕ್ಕನ್ ಚಾರ್ಜರ್ಸ್ ಗೆದ್ದಿತ್ತು 2009ರಲ್ಲಿ. ಬಟ್ ಇಲ್ಲಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವುಮೆನ್ಸ್ ತಂಡ ಗೆದ್ದಿದೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಲೋ ಸ್ಕೋರಿಂಗ್ ಮ್ಯಾಚ್ ಆದರೂ ಕೂಡ ತುಂಬ ಚೆನ್ನಾಗಿ ಒಂದು ಡಿಫೆಂಡ್ ಮಾಡ್ಲಿಕ್ಕೆ ಆಗಲಿಲ್ಲ ಅವ್ರಿಗೆ. ನಮ್ಮ ತಂಡ ಒಂದು ರೆಸ್ಪಾನ್ಸಿಬಲ್ ಬ್ಯಾಟಿಂಗಿಂದ ಸ್ಮೃತಿ ಮಂದನಾದ್ರೂ ಆಗಿರ್ಬೋದು, ಎಲಿಸೆ ಪೆರ್ರಿ ಆದರೂ ಆಗಿರ್ಬೋದು, ಡಿವೈನ್ ಪ್ರತಿಯೊಬ್ಬರದ್ದು ಕೂಡ ಕಾಂಟ್ರಿಬ್ಯೂಷನ್ ಇದರಲ್ಲಿ. ಶ್ರೇಯಾಂಕಾ ಪಾಟೀಲ್ ಅಂತೂ ನಿಜವಾಗ್ಲೂ ಆ ಹುಡುಗಿ ಮಾತ್ರ ಕರ್ನಾಟಕದಿಂದ ಒಂದೊಳ್ಳೆ ಅಸೆಟ್ ಅಂತಲೇ ಹೇಳ್ಬೋದು ಇಂಡಿಯನ್ ಕ್ರಿಕೆಟ್ ಟೀಮ್ಗೆ. ಅದರಲ್ಲೂ ಮುಖ್ಯವಾಗಿ ಇಂಡಿಯನ್ ಕ್ರಿಕೆಟ್ ಟೀಮ್ಗೆ ತುಂಬ ಒಂದು ಒಳ್ಳೆ ಅಸೆಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಬ್ಯಾಟಿಂಗ್ ಕೂಡ ಸ್ವಲ್ಪ ಮಾಡ್ತಾರೆ, ಆಮೇಲೆ ಬೌಲಿಂಗ್ ಅಂತೂ ತುಂಬ ಚೆನ್ನಾಗೇ ಮಾಡ್ತಾರೆ. ನೋಡಿದ್ರೆ ಆಲ್ರೆಡಿ ಇವತ್ತು ಕೂಡ 4 ವಿಕೆಟ್ ಬಿದ್ದಿದೆ, ಮೊಲಿನಿ ಅವರಿಗೆ 3 ವಿಕೆಟ್ ಬಿದ್ದಿದೆ. ಸ್ಪಿನ್ನರ್ಗಳ ಹಾವಳಿ ಅಂತ ಅವ್ರು ಹೇಳ್ಬೇಕು ಗುರು. ಸ್ಪಿನ್ನರ್ ಬಿಟ್ಟರೆ ಇನ್ನು ಈ ಒಂದು ಸೀಸನಲ್ಲಿ RCBಗೆ ತುಂಬ ಒಂದು ಪಾಸಿಟಿವ್ ಅಂತಂದರೆ ಸ್ಪಿನ್ನರ್ಗಳೇ. ಅದ್ರ ಜೊತೆಗೆ ಎಲಿಸಿ ಪೆರ್ರಿ. ಸೊ ನಮ್ಮ RCB ತಂಡದಲ್ಲಿ ABD ಹೆಂಗೋ ಈ ಒಂದು ವುಮೆನ್ಸ್ RCB ತಂಡದಲ್ಲೂ ಕೂಡ ಎಲಿಸಿ ಪೆರ್ರಿ ಕೂಡ ಹಂಗೇನೆ. ಸಿಂಗಲ್ ಹ್ಯಾಂಡೆಡ್ಲಿ ಕೂಡ ಒಂದು ಅವರೊಬ್ಬರೇ ನಿಂತ್ಕೊಂಡು ಏಕಾಂಗಿಯಾಗಿ ಮ್ಯಾಚ್ಗಳನ್ನ ಕೂಡ ಗೆಲ್ಸಿದ್ರು. ಲಾಸ್ಟ್ ಮುಂಬೈ ಮ್ಯಾಚ್ ಕೂಡ ನೋಡ್ಬೋದು, ಅದಕ್ಕಿಂತ ಮುಂಚೆ ಮುಂಬೈ ಮ್ಯಾಚು 6 ವಿಕೆಟ್ ತೆಗೆದ್ರು. ಸೊ ಲಾಸ್ಟಲ್ಲೂ ಕೂಡ 66 ರನ್ ಹೊಡೆದಿದ್ರು. ಸೊ ಅವರಿಂದನೇ ಒಂದು ಆ ಮ್ಯಾಚ್ಗಳೆಲ್ಲ ಗೆದ್ದಿದ್ದು. ಸೊ ಇಲ್ಲೂ ಕೂಡ ಒಂದು ರೆಸ್ಪಾನ್ಸಿಬಲ್ ಅಂದರೆ ಎಲ್ಲೂ ಆ ಥರ ಮಾಡಲಿಲ್ಲ, ಸೊ ಬಿಟ್ಕೊಳ್ಳಿಲ್ಲ. ನಾವು 2016ರಲ್ಲಿ ಒಳ್ಳೆ ಸ್ಕೋರ್ ಇತ್ತು, ಅಂದರೆ ಚೇಸಿಂಗಲ್ಲಿ ಗೇಲು ಮತ್ತು ವಿರಾಟ್ ಕೊಹ್ಲಿ ಅವರು ತುಂಬ ಒಂದು ಚೆನ್ನಾಗಿ ಬಂದಿದ್ರು, 120 ಅಂತ ಅನ್ಸುತ್ತೆ. ಸೊ ಆ ಮಟ್ಟಕ್ಕೆ ಒಂದು ರನ್ ರೇಟ್ ತೊಗೊಂಡು ಬಂದಿದ್ರು. ಬಟ್ ಅಲ್ಲಿ ಸ್ವಲ್ಪ ಎಲ್ಲೋ ಗೇಲ್ ಔಟ್ ಆದಮೇಲೆ ವಿರಾಟ್ ಕೊಹ್ಲಿ ಅವರು ಕೂಡ ಅರ್ಜೆನ್ಸಿ ಮಾಡಿದ್ರು. ಸೊ ಅಲ್ಲಿ ಅವ್ರು ವಿಕೆಟ್ ಹೋಗಿದ್ದಾದ್ಮೇಲೆ ಯಾರು ನಿಂತ್ಕೊಳ್ಳೇ ಇಲ್ಲ. ಸೊ ಒಂದು ಕ್ಯಾಪ್ಟನ್ ಔಟ್ ಆದಮೇಲೆ ಯಾರೋ ಸ್ವಲ್ಪ ನಿಂತ್ಕೊಳ್ಳೋದು ಕಷ್ಟ. ಬಟ್ ಇಲ್ಲಿ ಸ್ಮೃತಿ ಮಂದಾಣ ಅವರು ಆಲ್ಮೋಸ್ಟ್ ಇನ್ನೇನು ಮ್ಯಾಚ್ ಹತ್ತತ್ರ ತಂದು ನಿಲ್ಲಿಸಿದ್ರು. ಅಲ್ಲಿ ಡಿವೈನ್ ಅವರು ಕೂಡ ಒಂದು 7ನೇ ಓವರ್ ಅಂತ ಅನ್ಸುತ್ತೆ. ಸೊ ಅಲ್ಲೂ ಒಂದು ಒಳ್ಳೆ ಶಾಟ್ಗಳನ್ನ ಹೊಡೆದ್ರು, 18 ರನ್ ಬಂತು ಆ ಓವರಲ್ಲಿ. ಸೊ ಅಲ್ಲಿ ಸ್ವಲ್ಪ ರಿಕ್ವೈರ್ಡ್ ರೇಟ್ ಸ್ವಲ್ಪ ಕಡಿಮೆ ಆಯಿತು. ಜೊತೆಗೆ ಎಲಿಸಾ ಪೆರ್ರಿ ಕೂಡ ನಮ್ಮ ಮೊದಲಾದಾಗನೇ ಜವಾಬ್ದಾರಿಯುತ ಒಂದು ಬ್ಯಾಟಿಂಗ್ ಮಾಡಿ ಒಂದು ಈ ಒಂದು ತಂಡನ ಕಪ್ ಗೆಲ್ಲೋ ರೀತಿಯಲ್ಲಿ ಮಾಡಿದ್ದಾರೆ. ನಿಜವಾಗ್ಲೂ ನನಗೆ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಯಾಕಂತಂದರೆ RCBಗೆ ಕಪ್ಪ. ಸೊ ನಾವು ಅದು ತಲೆಯಲ್ಲಿ ಬಿಟ್ಬಿಟ್ಟಿದ್ದೀವಿ. ಸೊ ಗೆಲ್ಲಿ ಬಿಡಲಿ ಅಂದರೆ ಅದು ಒಂಥರ ಕನಸೋ ಏನು ನನ್ಸೋ ಅಂತ ಇವಾಗಲೂ ನಾನು ನೆನ್ಸ್ಕೊಳಕ್ಕೆ ಆಗ್ತಾಯಿಲ್ಲ. ಬಟ್ ನಮ್ಮ ಒಂದು ಹುಡುಗಿಯರ ತಂಡ ಈ ಒಂದು ಸಾಧನೆನ ಮಾಡಿದೆ. ಅದು RCB ಅನ್ನೋ ಒಂದು ಫ್ರಾಂಚೈಸಿಗೆ, ಅವರ ಅಭಿಮಾನಿಗಳಿಗೆ ಒಂದು ಕಪ್ನ ತಂದು ಕೊಟ್ಟಿದ್ದಾರೆ ಅಂತಂದರೆ, ಸೊ ಈ ವರ್ಷ ಯಾಕೋ ನನಗೆ ಎಲ್ಲೋ ಒಂಥರ ಲಕ್ಕು ಅಂತ ನನಗೆ ಅನಿಸ್ತಾ ಇದೆ. ಗೊತ್ತಿಲ್ಲ ಏನಾಗುತ್ತೋ ಗೊತ್ತಿಲ್ಲ. ಮೇ ಬಿ ರೀಸೆಂಟಾಗಿ RCB ಅಂದರೆ Royal Challengers Bangalore ಅನ್ನೋದು ಬೆಂಗಳೂರು ಅಂತ ಮೇ ಬಿ ಅದಕ್ಕೆ ರೀನೇಮ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ <clears throat> daily ಪ್ರೋಮೋಗಳು ಬರ್ತಾನೆ ಇದೆ. ಸೊ ಆ ಒಂದು ವಿಷಯಕ್ಕೋಸ್ಕರನೇ ಈ ಥರದ ಒಂದು ಪಾಸಿಟಿವ್ ಥಿಂಕಿಂಗ್ ನಡೀತದ್ರು. ಜೊತೆಗೆ ಇವತ್ತು ಅಪ್ಪು ಸರ್ ಬರ್ತ್ಡೇ ಕೂಡ, ಎಂತೆಂಥ ಒಳ್ಳೆ ದಿನ ಗುರು ಇವತ್ತು. ಜೊತೆಗೆ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಕೂಡ ಒಂದು ಗೆಲ್ಲೋ ಇದರಲ್ಲಿ ಇದ್ರು. ಸೊ ನಾವು ವಿಡಿಯೋ ಮಾಡೋ ಟೈಮಲ್ಲಿ ಇನ್ನೂ ಸ್ವಲ್ಪ ರನ್ ರೇಟ್ ಬೇಕಿತ್ತು, 11 ರನ್ ರೇಟ್ ಬೇಕಿತ್ತು, ಮೇ ಬಿ ಅವರು ಗೆಲ್ಬೋದು. ಜೊತೆಗೆ ನನಗೆ ಯಾಕೋ ಅನಿಸುತ್ತೆ ಈ ಸರಿ RCB ಕೂಡ ನಮ್ಮ ಹುಡುಗರು ಕೂಡ ಈ ಸರಿ ಹೊಡಿಬೋದಾ ಅಂತ. ಸೊ ಅದ್ರದ್ದು ಸ್ವಲ್ಪ ವೀಕ್ನೆಸ್ಸು ಅದು ಇದು ಇದೆ. ಬಟ್ ಆದರೂ ಕೂಡ ಎಲ್ಲೋ ಒಳ್ಳೆ ಒಂದು ಟೈಮ್ ಶುರುವಾಗಿದೆ ನಮ್ಮ RCB ತಂಡಕ್ಕೆ. ನೋಡೋಣ ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ಬಟ್ ತುಂಬ ಎಮೋಷ್ನಲ್ ಕೂಡ ಆಗುತ್ತೆ ಗುರು. ಯಾಕಂತಂದರೆ ಸುಮಾರು ಜನ ನಾವು ಹೇಳ್ಬೋದು ಇವಾಗ RCB ಕೆಲವು ಟೈಮಲ್ಲಿ ಸೋತಾಗ ಅದು ಮಾಡಿದಾಗೆಲ್ಲ ಸ್ವಲ್ಪ ಕೆಲವೊಂದು ಬೇಜಾರು ಮಾಡ್ಕೊಂಡಿರ್ತೀವಿ, ಯಾಕೆ ಅವ್ರನ್ನ ತೊಗೊಳಲ್ಲ ಇವ್ರನ್ನ ತೊಗೊತಾರೆ ಹಾಗೆ ಹೀಗೆಲ್ಲ ಮಾತಾಡಿರ್ತೀವಿ. ಬಟ್ ಪರ್ಫೆಕ್ಟ್ ಟೈಮಲ್ಲಿ ಪರ್ಫೆಕ್ಟ್ ಆಗಿರೋವಂಥ ಒಂದು ಗೇಮಲ್ಲಿ ಒಂದೊಳ್ಳೆ ಎಲ್ಲರೂ ಕೂಡ ಒಂದು ಮುಂದೆ ಬಂದು ಆಡಿ ಒಂದು RCBಗೆ ಕಪ್ಪನ್ನ ತಂದು ಕೊಟ್ಟಿದ್ದಾರೆ. ಸೊ ನೆಕ್ಸ್ಟು ನಮ್ಮ RCB ಹುಡುಗರು ಕೂಡ ಒಂದು ಕಪ್ ಗೆದ್ದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಸೊ ಇಷ್ಟು ದಿನ ಹೇಳ್ತಿದ್ವಲ್ಲ, ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ, ಈ ಸಲ ಕಪ್ ನಮ್ಮದೇ ಆಗಿದೆ. ಓಕೆ, ಇದನ್ನು ಎದೆ ತಟ್ಕೊಂಡು ಕಾಲರ್ ಎತ್ಕೊಂಡು ನಾವು ಹೇಳ್ಕೊಬೋದು. ಸೊ ಸುಮಾರು ಜನ ಟೀಮ್ಗಳಿಗೆ ಈ ಥರ ಅವಕಾಶ ಸಿಗಲ್ಲ. ಸೊ ನೀವು ಬೇರೆ ಬೇರೆ 5 IPL ತಂಡಗಳಿಗೆ ಮಾತ್ರ ಇಲ್ಲಿ ಅವಕಾಶ ಸಿಕ್ಕಿದೆ, ಜೊತೆಗೆ ಅದು ನಮ್ಮ RCBನಲ್ಲಿ. ಸೊ ವುಮೆನ್ಸ್ ಪ್ರೀಮಿಯರ್ ಲೀಗು ಒಂದು ಈ ಮಟ್ಟಕ್ಕೆ ಹೈಪ್ ತೊಗೊಳ್ಳೋಕ್ಕೆ ಕಾರಣ ಏನು ಅಂತಂದರೆ ನಮ್ಮ RCB ತಂಡ ಜೊತೆಗೆ ಬೆಂಗಳೂರು ಫ್ಯಾನ್ಸು. ಇದು ಮಾತ್ರ ಕಡಾಖಂಡಿತವಾಗ್ಲೂ ಎಲ್ಲಿ ಬೇಕಾದರೂ ಹೇಳ್ಬೋದು, ಅದೊಂದು ಹೆಮ್ಮೆ ಇದೆ ನಮಗೆ. ಯಾಕಂದರೆ ಫ್ಯಾನ್ಸು ಲಾಯಲ್ಟಿ ಅಂತೂ ಖಂಡಿತವಾಗ್ಲೂ ಇದ್ದೇ ಇದೆ. ಸೊ ಅದಕ್ಕೆ ಎರಡು ಮಾತೇ ಇಲ್ಲ. ಸೊ ಅದಕ್ಕೆ ಬೆಲೆ ಕಟ್ಟೋಕ್ಕೂ ಆಗಲ್ಲ ಅವರು RCB franchise ಅವರು. ಎಷ್ಟು thanks ಹೇಳಿದ್ರು ಅವ್ರಿಗೆ ಫ್ಯಾನ್ಸ್ಗಳಿಗೆ ಅವರು ಅದು ಋಣ ತೀರ್ಸೋಕ್ಕಾಗಲ್ಲ ಅವ್ರಿಗೆ, RCB franchise ಅವ್ರಿಗೆ. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಸೊ ನಿಮ್ಗೆ ಏನು ಅನಿಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಜೊತೆಗೆ ಈ ಒಂದು ಚಾನಲಲ್ಲಿ RCB ಪಂದ್ಯದ ಒಂದು ಪ್ರಿವ್ಯೂ ಮತ್ತು ರಿವ್ಯೂಗಳು ಕೆಲವೊಂದು ಅಪ್ಡೇಟ್ಸ್ಗಳು ಸಿಗ್ತಾ ಹೋಗುತ್ತೆ ಈ ಒಂದು ಚಾನಲಲ್ಲಿ. ಇನ್ನೊಂದು ಚಾನಲ್ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅಲ್ಲಿ ಕ್ರಿಯೇಟ್ ಮಾಡಿದ್ದೀನಿ. ಸೊ ಅದರಲ್ಲಿ ಬೇರೆ ಒಂದು ತಂಡದ ಒಂದು ಕ್ರಿಕೆಟ್ ರಿಲೇಟೆಡ್ ಒಂದು ಅಪ್ಡೇಟ್ಗಳು ಅಥವಾ ಒಂದು ವಿಷಯಗಳನ್ನ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ರೀಸೆಂಟ್ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಇನ್ನು ಮುಂದೆ ಕಂಟಿನ್ಯೂಸ್ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ಸೊ ಸಖತ್ ಖುಷಿಯಾಗಿದೆ. ರಾತ್ರಿಯಲ್ಲಿ ಇದೇ ಬರುತ್ತಲ್ಲ ಗೊತ್ತಿಲ್ಲ ನನಗೆ. ಸೊ ವಿರಾಟ್ ಕೊಹ್ಲಿ ಈ ಥರ ನನಗೆ ಯಾರು ಸ್ಮೃತಿ ಮಂದಾನ ಅವ್ರು ಕಾಣಿಸ್ಕೊತಾರೆ, ಜೊತೆಗೆ ಯಾರು ನಮ್ಮ ಎಲಿಸಾ ಪೆರ್ರಿ ಅವರು, ABD ಅವರು ಸಹ ಕಾಣಿಸ್ಕೊತಾರೆ. ಸೊ ಆ್ಯಂಡ್ ಚಹಲ್ ಆಗಿ ಯಾರು ಅಂತ ಹೇಳೋದು ಶ್ರೇಯಾಂಕಾ ಪಾಟೀಲ ಸಖತ್ ಬೌಲಿಂಗಲ್ಲಿ ಚಮತ್ಕಾರ ಮಾಡ್ತಾರೆ. ಸೊ ಖುಷಿ ಆಗುತ್ತೆ, ನೋಡೋಣ ಏನೇನಾಗುತ್ತೆ ಅಂತ. ಸೊ ಇನ್ನೇನು 22ನೇ ತಾರೀಕಿಗೆ ನಮ್ಮ ಹುಡುಗರದು ಶುರು ಆಗ್ತಿದೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ RCB ಅಂತ ಹೇಳಿ ಇಷ್ಟಪಡ್ತೀನಿ. ಒಂದು ಒಳ್ಳೆ ಟೈಮ್ ಇದೆ. ಸೊ ಮೇ ಬಿ ಈ ಒಂದು ಇದರಲ್ಲಿ ಗೆದ್ದರು ಗೆಲ್ಬೋದೇನೋ, ನೋಡೋಣ ಏನಾಗುತ್ತೆ ಅಂತ. ಬಾಯ್.